ಹೋರಾಟ ಮಾಡ್ತಾ ಇದ್ದೇವೆ, ನಿಮಗೆ ಬೆಂಬಲ ಯಾವ ಯಾವ ತರ ಬಿಜೆಪಿ ಗೌರ್ಮೆಂಟ್ ನಾಲ್ಕು ಪಾಯಿಂಟ್ ಫೋರ್ ಪಾಯಿಂಟ್ ಫೈವ್ ಮಾಡಿದ್ದು.
ನಾಯಕರುಗಳೇ, ಆತ್ಮೀಯರೇ, ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿ ನಾವಂತೂ ಭಾವಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ.
ನಮ್ಮ ಸಮಾಜ ಅನ್ಯಾಯ ಮಾಡಿದ್ವಿ, ದೊಡ್ಡದಾದ ಅನ್ಯಾಯ ನಿಮ್ಗೆ ಗೊತ್ತಿರಬೇಕು. ಈ ಲಂಬಾಣಿ ಸಮಾಜ ಮಕ್ಕಳ ಮಾರಾಟ ಕೋಚಾರಾಮ್ನಲ್ಲಿ, ಚಿಂಚೋಳಿ ತಾಲೂಕ, ಗುಲ್ಬರ್ಗಾ ಜಿಲ್ಲೆ ಮಕ್ಕಳ ಮಾರಾಟದಲ್ಲಿ ತಮ್ಮ ಹಸುವಿಗಾಗಿ ಮಕ್ಕಳ.
ದೇವೇಂದ್ರ ನಾಯಕ್ ಅಂತ, ಆ, ಬಂಜಾರ ಜನಾಂಗದ ಹೋರಾಟಗಾರರು, ದಾವಣಗೆರೆ ಜಿಲ್ಲೆ. ನಾನು ಹೇಳೋದಂದರೆ, ನಾಗಮೋಹನ್ ದಾಸ್ ಅವರ ವರದಿ ಪ್ರಕಾರ ಅಲೆಮಾರಿ ಜನಾಂಗಕ್ಕೆ ಒಂದು ಪರ್ಸೆಂಟನ್ನು ಇಟ್ಟಿದ್ದರು. ಅದನ್ನು ಇವರು ನಮ್ಮ ಕೊರಚ ಕೊರಮ ಬಂಜಾರ ಅದರಲ್ಲಿ ಸೇರಿಸ್ಬಿಟ್ಟು ಐದು ಪರ್ಸೆಂಟ್ ಮಾಡಿ, ಅವರಿಗೆ ಅವರು ನಮ್ಮ ಜೊತೆ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಿರಂತರ ಹೋರಾಟಕ್ಕೆ ತೊಡಗಿದ್ದಾರೆ. ಇದರಿಂದ ಗೊಂದಲ ಉಂಟಾಗಿದೆ. ಈಗ ನಮಗೆ ನಮಗೇನು ಐದು ಪರ್ಸೆಂಟ್ ಕೊಟ್ಟಿರೋದನ್ನು ನಮಗೆ ಮಾಡಿ ಈ ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಏನು ಕೊಟ್ಟಿತ್ತು ಒಳ ಮೀಸಲಾತಿ ನಮ್ಮ ಬಂಜಾರ ಸಮುದಾಯಕ್ಕೆ, ಈ ಕೊರಚ, ಕೊರ್ಮ ಮತ್ತು ಬಂಜಾರ ಎಲ್ಲರಿಗೂ ಸೇರಿ ನಾಲ್ಕು ಪರ್ಸೆಂಟು ಕೊಟ್ಟಿತ್ತು ಮೊದಲು. ಆದ ನಂತರ ಐದು ಪರ್ಸೆಂಟು ನಮ್ಮ ಇವರು ಅಲೆಮಾರಿಗಳ ಜನಾಂಗದ ಒಂದು ಪರ್ಸೆಂಟನ್ನು ನಮ್ಮ ಇದರಲ್ಲೇ ಸೇರಿಸ್ಬಿಟ್ಟು ಐದು ಪರ್ಸೆಂಟ್ ಮಾಡಿದರು. ಆದ್ದರಿಂದ ಅಲೆಮಾರಿ ಜನಾಂಗದವರು ನಮ್ಮ ಕೊರಚ, ಲಂಬಾಣಿ ಮತ್ತು ಬೋವಿ ಇವರ ಜೊತೆ ನಾವು ಹೋರಾಟ ಮಾಡಲು ಆಗೋದಿಲ್ಲ, ನಮಗೆ ವಂಚಿತರಾಗ್ತೀವಿ ಅಂತ ಹೇಳ್ಬಿಟ್ಟು ಅವರು ನಿರಂತರ ಹಾದಿಯನ್ನು ಹಿಡಿದಿದ್ದಾರೆ. ಇದು ಸ್ವಲ್ಪ ಎಲ್ಲೋ ಯಾವ ರೀತಿ ಸರಿಪಡಿಸಬೇಕು ಅನ್ನೋದು ತುಂಬ ಕಷ್ಟಕರವಾಗಿದೆ. ಆದ್ದರಿಂದ ಘನ ಸರ್ಕಾರವು ಇದನ್ನು ಬಹಳ ಇದ್ರಾಗೆ ಪರಿಗಣಿಸಿ, ನಮಗೆ ಏನು ಈಗ ಐದು ಪರ್ಸೆಂಟ್ ಕೊಟ್ಟಿದ್ದೀರಿ ಬಂಜಾರ, ಕೊರಚ, ಕೊರಮ ಇವರಿಗೆ, ಅದನ್ನು ಹಾಗೆ ಉಳಿಸಿ, ಅವರಿಗೆ ಅಲೆಮಾರಿಗಳಿಗೆ ಏನು ಒಂದು ಪರ್ಸೆಂಟ್ ಕೊಟ್ಟಿದ್ರೋ ಅವರನ್ನು ನೇರವಾಗಿ ಒಂದು ಪರ್ಸೆಂಟ್ ಅವ್ರಿಗೆ ಬೆನಿಫಿಟ್ ಆಗುವ ಹಾಗೆ ಇಡಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಸರ್ಕಾರದಲ್ಲಿ ನನ್ನ ಮನವಿ ಇದೆ.